Good morning. Nepal ಹತ್ತಿ ಉರಿಯುತ್ತಿದೆ. ಕಾರಣ, ಹಲವು ರಾಷ್ಟ್ರಗಳಲ್ಲಿ, ಪ್ರಪಂಚದಾದ್ಯಂತ ಹಲವು ರಾಷ್ಟ್ರಗಳಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ. ಆ ಭ್ರಷ್ಟಾಚಾರದಿಂದ ಅಲ್ಲಿನ ರಾಜಕಾರಣಿಗಳು, ಅಲ್ಲಿನ ಅಧಿಕಾರಿಗಳು ಮಾಡ್ತಾರಂತ ಲೂಟಿ, ನಿರುದ್ಯೋಗ, ಬೆಲೆ ಏರಿಕೆ, ಜಾತಿ ಧರ್ಮಗಳ ಹೆಸರಲ್ಲಿ ಅಧಿಕಾರ ಹಿಡಿಯೋದು, ಇದೇ ಮೂಲ ಕಾರಣ. ನೀವೆಲ್ಲ ನೋಡಿರ್ಬೋದು, Afghanistan ಆಯಿತು, ಪಾಕಿಸ್ತಾನ ಧೂಳಿ ಆಗೋಯ್ತು, Sri Lanka ದಲ್ಲಿ ಪ್ರೆಸಿಡೆಂಟು ದೇಶ ಬಿಟ್ಟು ಓಡೋಗ್ಬೇಕಾಯ್ತು, Nepal ದಲ್ಲಿ ಒಬ್ಬ ಬ್ರಾಹ್ಮಣ ಶರ್ಮಾ, ಒಲಿನ ಏನೋ? ಹಾ, ಶರ್ಮಾ, ಒಬ್ಬ ಬ್ರಾಹ್ಮಣ ಪ್ರೈಮ್ ಮಿನಿಸ್ಟರ್ ಆಗಿದ್ದು ಭುಗಿಲೆದ್ದ ತಕ್ಷಣ ರಾಜೀನಾಮೆ ಕೊಟ್ಟು ಸರ್ಕಾರ ಪತನ ಆಯಿತು. ಮಿಲಿಟರಿ ಬಂದರೂ ಕೂಡ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ, ಪೊಲೀಸರು ಬಂದರೂ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ. 19ಕ್ಕೂ ಹೆಚ್ಚು ನಾಗರಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಹಿಂಸಾಚಾರದಿಂದ ದೊಡ್ಡ ಮಟ್ಟದ ರಾಜಕಾರಣಿಗಳನ್ನ ಬಡ್ದು ಬಡ್ದು, ಬೀದಿಗಳಲ್ಲಿ ಬಡ್ದು ಬಡ್ದು, ನುಗ್ಗಿ ನುಗ್ಗಿ ಹೊಡಿತಾ ಇದ್ದಾರೆ. ಅವರ ಆಸ್ತಿಗಳನ್ನ ಲೂಟಿ ಮಾಡ್ತಾ ಇದ್ದಾರೆ. ಇದು ಆಕ್ರೋಶ. ಇದು ಒಂದೆರಡು ದಿನದಲ್ಲ, ವರ್ಷಾನುಗಟ್ಲೆ ಬಂದಂತ ಸರ್ಕಾರಗಳು ಜನಗಳನ್ನ ದಬಾಯಿಸ್ಕೊಂಡು, ಅವ್ರ ಮೇಲೆ ಕೇಸುಗಳು ಹಾಕೊಂಡು, ಕೋರ್ಟ್ಗಳು ಅಲ್ಲಿಸ್ಕೊಂಡು, ಜೈಲುಗಳಿಗೆ ಹಾಕೊಂಡು, ಲೂಟಿ ಮಾಡಿಕೊಂಡು, ನಿರುದ್ಯೋಗ ಸೃಷ್ಟಿ ಮಾಡಿ, ಭ್ರಷ್ಟಾಚಾರ ಕಬ್ಬು ನಾತ ಹೊಡೆಯೋ ಮಟ್ಟಕ್ಕೆ ಬಂದಾಗ ಜೊತೆನಲ್ಲಿ ಜನ ಮಾಧ್ಯಮಗಳನ್ನು ಕೊಂಡ್ಕೊಂಡ್ಬಿಟ್ಟು ನೋಡಿ, the best. ನಾನು ಕರ್ನಾಟಕದ ಮಾಧ್ಯಮಗಳಿಗೆ, ರಾಷ್ಟ್ರೀಯ ಮಾಧ್ಯಮಗಳಿಗೆ ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವೇನ್ ಬಕೆಟ್ ಕೆಲಸ, ಎಲ್ಲರೂ ಅಲ್ಲ, ಕೆಲ 90% ಆಫ್ the ಮಾಧ್ಯಮಗಳು ಬಕೆಟ್ ಕೆಲಸ ಮಾಡ್ತಾ ಇದೆ. ಸತ್ಯದ ಪರವಾಗಿ ನಿಲ್ಲಲ್ಲ, ಜನರ ಪರವಾಗಿ ನಿಲ್ಲಲ್ಲ. ಸೋಷಿಯಲ್ ಮೀಡಿಯಾ ಟ್ರೆಂಡ್ ಆದಾಗ ಮಾತ್ರ ಎಲ್ಲೋ ಒಂದ್ ಕಡೆ ಒಂದು ಓರೆ ನೋಟ ನೋಡ್ಕೊಂಡ್ ಕೊಟ್ಟು ಮಾಡ್ತಾ ಇದ್ದೀರಾ. Nepal ದಲ್ಲಿ ಆಗಿದ್ದು ಅದೇ ನೆನೆ Nepal ದಲ್ಲಿ ಆಗಿದ್ದು ಮಾಧ್ಯಮಗಳನ್ನ ಸರ್ಕಾರ, ಭ್ರಷ್ಟರು, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು, ಬಿಸ್ನೆಸ್ ಮ್ಯಾನ್ಗಳು ಟೇಕ್ ಓವರ್ ಮಾಡಿದಾಗ ಜನ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಆಕ್ರೋಶವನ್ನ, ಭ್ರಷ್ಟಾಚಾರದ ಆಕ್ರೋಶವನ್ನ, ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಿದಾಗ ಎಲ್ಲಿ ಸರ್ಕಾರ, Nepal ಸರ್ಕಾರ ಎಲ್ಲಾ ಸೋಷಿಯಲ್ ಮೀಡಿಯಾ, 32 ಸೋಷಿಯಲ್ ಮೀಡಿಯಾ ಆಪ್ಗಳನ್ನ, do know one thing, most of the items it is surrounded by ಬೆಟ್ಟಗಳು, ವೇ ಇರೋದು ಭಾರತದಿಂದನೇ. ಭಾರತದ ಜೊತೆನೂ ನಮ್ಗಿರೋ ಮಾಹಿತಿ ಪ್ರಕಾರ ನಮ್ಮ ಭಾರತದ ಒಂದಷ್ಟು ಭ್ರಷ್ಟ ಇನ್ವೆಸ್ಟರ್ಗಳು ಅಥವಾ ಬಿಸ್ನೆಸ್ ಮ್ಯಾನ್ಗಳು Nepal ದಲ್ಲಿ ಇನ್ವೆಸ್ಟ್ ಮಾಡಿ ಸಾಕಷ್ಟು ಕಾಸ್ಟ್ ಮಾಡಿದ್ದಾರೆ. ಬಾಂಗ್ಲಾದೇಶದ ಪತನಕ್ಕೂ ಕೂಡ ಎಲ್ಲೋ ಒಂದು ಕಡೆ ಇಲ್ಲಿನ ಇನ್ವೆಸ್ಟರ್ಗಳು ಅಲ್ಲಿ ಹೋಗಿ, ಬಾಂಗ್ಲಾದೇಶಲ್ಲೂ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಆಗಿದೆ. ದುಡ್ಡು ಮಾಡಿದ್ರು ನಮ್ಮಂತವ್ರು ನಿಮ್ಮಂತವ್ರು ಯಾರು ಅಲ್ಲ. 95% ಯಾರು ಕೂಡ ದುಡ್ಡು ಮಾಡ್ತಾ ಇಲ್ಲ. 5% ಭ್ರಷ್ಟ ರಾಜಕಾರಣಿಗಳು, 5% ಭ್ರಷ್ಟ ಅಧಿಕಾರಿಗಳು, 5%, ವಿತಿನ್ 5% ಇರುವಂತ ಭ್ರಷ್ಟ ಬಿಸ್ನೆಸ್ ಮೆನ್ಗಳು ಭಾರತದಲ್ಲಿ ಬೇರೆ ಬೇರೆ ಕಡೆ ಇಲ್ಲಿ ಲೂಟಿ ಮಾಡೋದು, ತಗೊಂಡೋಗಿ ಬಾಂಗ್ಲಾದೇಶ ಇನ್ವೆಸ್ಟ್ ಮಾಡಿ ಇಲ್ಲಿ ಲೂಟಿ ಮಾಡೋದು. See, they been doing it. ಹವಾಲ ಈಗ ನೋಡಿ, ರೀನಾ, I mean DGP Ramachandran ಮಗಳು ಸ್ಮಗ್ಲಿಂಗ್ ಮಾಡ್ತಾ ಇದ್ದಾಳೆ, ಅದು ಸರ್ಕಾರಿ ಕಾರ್ ಇಟ್ಕೊಂಡು. ಇದು ಮೀನ್ ಕಾಂಗ್ರೆಸ್ ಸರ್ಕಾರ ಮಾತಾಡ್ತಾ, ಹೋಮ್ ಮಿನಿಸ್ಟರ್ ಮಾತಾಡೋದ್ನ? ಮಾತಾಡ್ಲಿಲ್ಲ. ಪೊಲೀಸರು ಮಾತಾಡ್ತಾರ? ಮಾತಾಡ್ಲಿಲ್ಲ. ಯಾಕೆ ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ಡಿಜಿಪಿ ಮಗಳು ಮಾಡ್ತಾ ಇದ್ರು, ಅದಕ್ಕೆ ಮೊನ್ನೆ 121 ಕೋಟಿ ಫೈನ್ ಹಾಕಿದ್ದಾರೆ ಆಕೆಗೆ. ಆ ಕೇಸಲ್ಲಿ ಹೋಮ್ ಮಿನಿಸ್ಟರ್ ಆ ಟ್ರಸ್ಟ್ ಇಂದ ಅಲ್ಗೂ ಹೋಗಿದೆ. ಯಾವ ನೈತಿಕತೆ ಇದೆ ಹೋಮ್ ಮಿನಿಸ್ಟರ್ಗೆ? ಅಂದ್ರೆ ಎಲ್ಲಿ ಹೋಗ್ತಾ ಇದೆ ಇದೆಲ್ಲ ಅಂತಂದ್ರೆ, ನನ್ನ ಪ್ರಶ್ನೆ ಜಸ್ಟ್ ಏನೋ ಸಿಂಪಲ್. ಆಮೇಲೆ ಭಕ್ತರ ಅಲ್ಲಿ ಏನೋ ಹಿಂದುತ್ವ ಸರ್ಕಾರ, ಏ ಬೇವರ್ಸಿಗಳ, ಅಲ್ಲಿ ಒಬ್ಬ ಬ್ರಾಹ್ಮಣ ನೇಪಾಳಿ ಇಲ್ಲಿ ಏನೋ ಪ್ರೈಮ್ ಮಿನಿಸ್ಟರ್ ಆಗಿದ್ದು ಓಡೋಗಿದ್ದಾನೆ, ಶರ್ಮಾನ ಓಡೋಗಿದ್ದಾನೆ. ಇನ್ ಯಾವ ಹಿಂದುತ್ವ ಇಲ್ಲ ಕಣೋ, ಮನುಷ್ಯತ್ವದ ಸರ್ಕಾರಗಳಾಗಿ ಹೋಗೇನಪ್ಪ. ಈಗ ಹಿಂದುತ್ವ ಸರ್ಕಾರ ಮಾಡಿಸಿದ್ರೆ ಯಾರೋ ಮೋದಿದು, ಓಕೆ, ಒಪ್ಕೊಂತ ಇದೀವಿ. ಭ್ರಷ್ಟಾಚಾರ ಕಡಿಮೆ ಆಗಿದ್ಯಾ? ನಿರುದ್ಯೋಗ ಸಮಸ್ಯೆ ಬಗೆಹರಿದಿದ್ಯಾ? ನೀವೇನೋ ಪುರ್ಕಿ ನನ್ ಮಕ್ಕಳು ಅಲ್ಲಿ ಇಲ್ಲಿ ರೋಲ್ ಕಾಲ್ಗಳು ಮಾಡ್ಕೊಂಡು ಜೀವನ ಮಾಡ್ತೀರಾ. ನಾವೆಲ್ಲ ರೋಲ್ ಕಾಲ್ ಮಾಡಕ್ ಆಗಲ್ವಲ್ಲ, ನಾವು ಸ್ವಾಭಿಮಾನದ ಬದುಕಬೇಕಾಗತ್ತೆ. 95% ಪಾಪ್ಯುಲೇಷನ್ ಸ್ವಾಭಿಮಾನದ ಬದುಕಬೇಕಾಗತ್ತೆ. 5% ಈ ಭ್ರಷ್ಟ ಜೊತೆನಲ್ಲಿ ನೀವು ಅವರ ಸುತ್ತಮುತ್ತ ಹೊಡ್ಕೊಂಡು ನೀವು ರೋಲ್ ಕಾಲ್ ಅಲ್ಲಿ ಜೀವನ ಮಾಡೋದು ನಿಮ್ಗೆ ನಡೆದೋಗುತ್ತೆ, ನಮ್ಗೆ ನಡೆಯಲ್ಲ. ಸೊ ಬಿಗ್ಗೆಸ್ಟ್ ಕ್ವಶನ್, ಈಗ ನಾನು ನೇರವಾಗಿ Afghanistan, ಪಾಕಿಸ್ತಾನ್, Sri Lanka, Nepal, ಬಾಂಗ್ಲಾದೇಶ್ ಎಲ್ಲವನ್ನು ಉದಾಹರಣೆಯಾಗಿ ಇಟ್ಟುಕೊಂಡು ಎಲ್ಲ ಕಡೆ France prime minister, Japan prime minister resign ಮಾಡಬೇಕಾದಂತ ಪರಿಸ್ಥಿತಿ ಬಂತು. ಅಲ್ಲಿನ I think ವಾಸನೆ ಹೊಡಿತಿರುವ ಆಡಳಿತ. What you think? ಭಾರತದ ಮೇಲೆ Nepal ನಡೀತಾ ಇರೋದು ನೋಡಿ, ಏನ್ ಇಂಪ್ಯಾಕ್ಟ್ ಆಗಿಲ್ಲ, ಭಯ ಬಿದ್ದೋಗಿದ್ದಾರೆ. ಭಾರತದ ರಾಜಕಾರಣಿಗಳು, ಭಾರತದ ಭ್ರಷ್ಟ ಅಧಿಕಾರಿಗಳು, ಭಾರತದ ಭ್ರಷ್ಟ ಬಿಸ್ನೆಸ್ ಮೆನ್ಗಳು ಭಯ ಬಿದ್ದೋಗಿದ್ದಾರೆ. ನೋಡಿ, ಯಾವತ್ತು ಭಾರತ ಭುಗಿಲೆದ್ದೇಳುತ್ತೋ, ಯಾವತ್ತು ನಮ್ಮನ್ನ ಜನ ಇಟ್ಟಾಡ್ಸ್ಕೊಂಡು ಹೊಡಿತಾರೋ ಅನ್ನೋ ಭಯ ನಾನು 2-3 ದಿವಸದಿಂದ ನೋಡಿ ಅವ್ರಿಗೆ ಶುರುವಾಗಿದೆ. ನನ್ನ ಪ್ರಶ್ನೆ, ಈ ಏನು Nepalದಲ್ಲಿ ನಡೀತಾ ಇದೆ, ಇದು ಭಾರತದಲ್ಲಿ ಆಗ್ಬಿಟ್ರೆ ಆಗುತ್ತಾ? ಒಂದು ಪ್ರಶ್ನೆ, ಆಗುತ್ತಾ ಆಗಲ್ಲ? ನಿಮ್ಮ ನೇರ ಉತ್ತರ ಇರಬೇಕು. ಯಾಕೆ ಅಂತಂದ್ರೆ ಇಲ್ಲೂ ಕೂಡ ಭ್ರಷ್ಟಾಚಾರ ಆ ಮಟ್ಟದಲ್ಲಿದೆ. 200 ಲಕ್ಷ ಕೋಟಿ ಸಾಲ ಮಾಡಿಟ್ಟಿದ್ದಾರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ 7.5 ಲಕ್ಷ ಕೋಟಿ ಸಾಲ ಮಾಡಿಟ್ಟಿದ್ದಾರೆ. ಬೇಡ ಅಂದ್ರೂ ಬೆಂಗಳೂರನ್ನ ಬರ್ಬಾದ್ ಮಾಡಿಟ್ಟಿದ್ದಾರೆ. ಇವತ್ತು ಬೆಂಗಳೂರು ಗಬ್ಬನಾಥ ಹೊಡಿತಾ ಇದೆ, ಕರ್ನಾಟಕ ಗಬ್ಬನಾಥ ಹೊಡಿತಾ ಇದೆ. 41,000 ಕೆರೆಗಳಲ್ಲಿ 11,000 ಕೆರೆಗಳು ನಾಶ ಆಗಿದೆ ಕರ್ನಾಟಕದಲ್ಲಿ. ಬೆಂಗಳೂರಲ್ಲಿ 1250 ಕೆರೆಗಳಿಲ್ಲ, ಬರೀ ಬಿಲ್ಡಿಂಗ್ಗಳೇ ಇದೆ.
ಇದು ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ಜನಗಳು ಬೆಳಗ್ಗೆ ಹೊತ್ತು ರಾತ್ರಿ ಹೊತ್ತು ಎರಡು ಟೈಮ್ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಏನೋ ತಿಂಗಳಿದ ಮೇಂಟೈನ್ ಆಗ್ತಾ ಇಲ್ಲ, ಮಕ್ಕಳು ಫೀಸ್ ಕಟ್ಟಕ್ ಆಗ್ತಾ ಇಲ್ಲ. ಆ ಇನ್ಸ್ಟಿಟ್ಯೂಟ್ಗಳೆಲ್ಲ ಓನರ್ಗಳೆಲ್ಲ ಒಂದು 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 ಲೆಕ್ಕದಲ್ಲಿ ಒಂದಷ್ಟು ಏನೋ ಬಿಸ್ನೆಸ್ ಮೆನ್ಗಳು, ಪೊಲಿಟಿಷಿಯನ್ಸ್ ಆಗ್ಬಿಟ್ಟಿದ್ದಾರೆ. ಈಗ ಓದಿದ್ರು ಕೂಡ ಕೆಲಸ ಸಿಗ್ತಾ ಇಲ್ಲ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಭಾರತದಲ್ಲಿ ಈಗ ಕೆಂಡ ಮುಚ್ಚಿದ ಬೂದಿ ರೀತಿನಲ್ಲಿ ಇರುವಂತ ವಿಚಾರ ಏನಿದೆ, ಪಾಸಿಬಿಲಿಟೀಸ್ ಇದೆಯಾ ಇಲ್ಲ? Nepal ರೀತಿ ಭಾರತದಲ್ಲಿ ಆಗತ್ತಾ ಆಗಲ್ಲ? ದಯಮಾಡಿ ಉತ್ತರಿಸಿ. ಅಕಸ್ಮಾತ್ Nepal ರೀತಿ ಏನಾದ್ರೂ ಇಲ್ಲಿ ಒಂದು ಕ್ರಾಂತಿಯ ಒಲೆ ಬಸ್ಟ್ ಆಯ್ತು ಅಂತಂದ್ರೆ ಯಾರ್ಯಾರು ದೇಶ ಬಿಟ್ಟು ಓಡೋಗ್ತಾರೆ? ಪಾಸಿಬಿಲಿಟೀಸ್ ಈಗ ಅಲ್ಲಿ ಒಬ್ಬ ಬ್ರಾಹ್ಮಣ ಶರ್ಮಾ Nepalದಲ್ಲಿ ಇದ್ದಿದ್ದು, ಇವ್ರು ಹೇಳ್ತಾ ಇದ್ರು ಹಿಂದುತ್ವ ಸರ್ಕಾರ ಇದ್ದಿದ್ದೇ ಬ್ರಾಹ್ಮಣ ಅಂದ್ಮೇಲೆ ಹಿಂದುತ್ವ ಸರ್ಕಾರ ತಾನೇ ಇದ್ದಿದ್ದು, ಅದನ್ನೇ ಕಿತ್ತು ಬಿಸಾಕಿದ್ದಾರೆ. ಯಾಕಂದ್ರೆ ಭ್ರಷ್ಟಾಚಾರ ಅತಿ ಹೆಚ್ಚಾಗಿತ್ತು ಅಲ್ಲಿ. ಕೊನೆಗೆ ಬಾಯಿ ಹೊಲಿಯಕ್ಕೆ ಹೋದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಬಳಸ್ಕೊಂಡು ಜನ ತಮ್ಮ ಆಕ್ರೋಶವನ್ನು ಒಂದು ಒಂದು ಕುಕ್ಕರ್ಗೆ ವಿಜಿಲ್ ಇರ್ತದೆ, ಅದರಲ್ಲಿ ಎಕ್ಸ್ಟ್ರಾ ಬಂದಿದ್ರೆಲ್ಲ ಆಚೆ ಹೋಗುತ್ತೆ. ಇವರು Nepalದವ್ರು ಏನ್ ಮಾಡಿದ್ರು, ಆ ವಿಜಿಲ್ಗೂ ಸೀಲ್ ಹಾಕೋದ್ರು, ಬಸ್ಟ್ ಆಗೋಯ್ತು. ಭಾರತದಲ್ಲೂ ಕೂಡ ಈ ರೀತಿ ಆಗುವಂತ ಎಲ್ಲ ಸಾಧ್ಯತೆಗಳಿದೆ. ಕಾರಣ ಯಾಕೆ ಅಂತಂತಂದ್ರೆ, ಕೇಂದ್ರ ಸರ್ಕಾರದ ಸಾಲ 50,000 ಕೋಟಿ ಸಾಲ ಇದ್ದಿದ್ದೀಗ 200 ಲಕ್ಷ ಕೋಟಿ ಸಾಲ ಆಗಿದೆ. ಕರ್ನಾಟಕದ ಸಾಲ 8 ಲಕ್ಷ ಕೋಟಿ ಹತ್ತತ್ರ ಮೀಸಾಗಿದೆ. ಪ್ರತಿದಿನ ಏನೋ ಅಧಿಕಾರಿಗಳು ಸಾವಿರಾರು ಕೋಟಿ ಲೂಟಿ ಮಾಡ್ತಾ ಇದ್ದಾರೆ, ಭ್ರಷ್ಟ ರಾಜಕಾರಣಿಗಳು ಲೂಟಿ ಮಾಡ್ತಾ ಇದ್ದಾರೆ, ಧರ್ಮದ ಹೆಸರಲ್ಲಿ ಕಿಚ್ಚನ್ನು ಹಬ್ಬಿಸ್ತಾ ಇದ್ದಾರೆ. ನಮ್ಮ ಮನೆ ಮದ್ದೂರಲ್ಲಿ ಗಣೇಶನ ವಿಚಾರಕ್ಕೆ ಅಷ್ಟು ದೊಡ್ಡ ಗಲಾಟೆ ಮಾಡ್ಕೊಂಡ್ರು. ಆ ಬೂಟಲ್ಲಿ ಹೊಡಿಬೇಕು ಅವ್ರಿಗೆ, ಯಾವನ್ ಯಾವನ್ ಕಲ್ಲು ಹೊಡೆದು ನಮ್ಗೇನ್ ಸಮಸ್ಯೆ ಇಲ್ಲ. ಅಭಿವೃದ್ಧಿ ಬಗ್ಗೆ ಮಾತೇ ಆಡಲ್ಲ ಯಾರು. ಎಲ್ಲ ಖಾಸಗೀಕರಣ ಆಗ್ತಾ ಇದೆ. ಮೈಸೂರು ರೋಡ್ ಮುಂಚೆ ಪುಕ್ಸಟ್ಟೆ ಹೋಗಿ ಬರ್ತಾ ಇದೀವಿ, ಈಗ 700-800 ರೂಪಾಯಿ ಕೊಡ್ಬೇಕು. ಅವ್ನ ಯಾವನ ತಿಮ್ಮ ಲೇ ಬೇವರ್ಸಿ, 700 ರೂಪಾಯಿ ಕೊಡ್ತೀವಿ, 700-800 ರೂಪಾಯಿ ಕೊಡ್ತೀವಿ. ಸೆಂಟ್ರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾಗಳಾಗ್ಬಿಟ್ಟವ್ರೆ. ಸ್ಪೀಡ್ ಓವರ್ ಸ್ಪೀಡ್ ಆಯ್ತು ಅಂತಂದ್ರೆ ಆ ಒಂದೊಂದ್ ಸಾವಿರ ಸಾವಿರ ಹಾಕಿದ್ರೆ ಇನ್ನು ಮೈಸೂರಿಗೆ ಹೋಗಿ ಬರಕ್ಕೆ ಪೆಟ್ರೋಲ್ ಕಾಸ್ಟ್ 1000 ರೂಪಾಯಿ ಆಗುತ್ತೆ. Petrol diesel cost, toll gate ಮತ್ತೆ ಆ ಪೆನಾಲ್ಟಿಗಳೇ ಒಂದು 5-6 ಸಾವಿರ ರೂಪಾಯಿ ಆಗುತ್ತೆ. ಇಷ್ಟು ಕಾಸ್ಟ್ಲಿ ಆಗಿದೆ. ಮತ್ತೆ ಸಾವುಗಳು, ಅತಿ ಹೆಚ್ಚಿನ ಸಾವುಗಳು ಮೈಸೂರು ರೋಡಲ್ಲಿ ಆಗ್ತದೆ. ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರು, KRS ಬಗ್ಗೆ ಮಾತಾಡ್ರು, ಆಮೇಲೆ ಅಲ್ಲಿ ಮೈಸೂರಲ್ಲಿ ನಡೆದಿರುವಂತ ರಿಯಲ್ ಎಸ್ಟೇಟ್ ಮಾಫಿಯಾಗಳ ಬಗ್ಗೆ ಮಾತಾಡ್ರು. ಆಮೇಲೆ ಜನರಿಗೆ ನಿರುದ್ಯೋಗ ಆಗಿದ್ದಾರೆ, ಹೆಚ್ಚು ಕಮ್ಮಿ 2,500-3 ಸಾವಿರ ರೈತರು ಸತ್ತೋಗಿದ್ದಾರೆ. ಇವರು ಮಂಡ್ಯ ಮೈಸೂರಿನ ರೈತರುಗಳಿಗೆ, ಮದ್ದೂರು ರೈತರುಗಳಿಗೆ ನೀರ್ ಕೊಡಲ್ಲ. ಆ ನೀರನ್ನು ತಗೊಂಬಂದು ಬೆಂಗಳೂರಿಗೆ ಅಭಿವೃದ್ಧಿ ಏನೋ ಬೆಂಗಳೂರಿಗೆ ಪಂಪ್ ಮಾಡ್ಕೊಂಡು ಬಿಲ್ಡರ್ಗಳಿಗೆ ಕೊಟ್ಕೊಂತಾರೆ. ಬೆಂಗಳೂರಲ್ಲಿ 7,000 ಟನ್ ದಿನ ಕಸ ವಾಸನೆ ಹೊಡಿತದೆ. ಬೇಸಿಗೆ ಬಂದ್ರೆ ಅಷ್ಟೆಲ್ಲ ನೀರ್ ತಗೊಂಬಂದ್ರು ಬರೀ ಕನ್ಸ್ಟ್ರಕ್ಷನ್ ಮಾಫಿಯಾಗಳಿಗೆ ಮಾರಾಟ ಮಾಡ್ಕೊಂತಾರೆ BWSSB ಅಧಿಕಾರಿಗಳು, ರಾಜಕಾರಣಿಗಳು. ಕುಡಿಯಕ್ ನೀರ್ ಸಿಗಲ್ಲ. ಮಳೆಗಾಲ ಬಂತು ಅಂತಂದ್ರೆ ಇಡೀ ಬೆಂಗಳೂರು ಕೆರೆ ಆಗುತ್ತೆ. ಯಾಕಂದ್ರೆ ಯಾವನ್ಗೂ ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡಿ ಅದನ್ನ ಸ್ಪಷ್ಟ. If I become a CM, I will ensure, ನಾನು ಸಿಎಂ ಆಗಿದ್ದ ದಿವಸ 11,000 ಕೆರೆಗಳು will reclaim it back. ಎಲ್ಲ 41,000 ಕೆರೆಗಳು ಏನೋ ಕರ್ನಾಟಕದಲ್ಲೇ ನಾವು ಹೂಳೆತ್ತೀವಿ.
We will ensure 1500, 2000 ಅಡಿಗೆ ಏನೋ ನೀರು ಹೊರಟೋಗಿದೆ, ground water will bring back to 150ರಿಂದ 200 ಅಡಿ ತಗೊಂಡು ವಾಪಸ್ ತಗೊಂಡ್ಬರ್ತೀವಿ. We will ask BWSSB, ಒಂದು ಚೂರು ಹ್ಯೂಮನ್ ವೇಸ್ಟ್, ಟಾಯ್ಲೆಟ್ ಕೆರೆಗಳಿಗೆ ಹೋಗಂಗಿಲ್ಲ. We will install STPs. Entire ಕಸನ ರೀಸೈಕಲ್ ಮಾಡಿ ಅದನ್ನ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಕ್ಕೆ ಬೆಂಗಳೂರಲ್ಲಿ ವ್ಯವಸ್ಥೆ ಮಾಡ್ತೀವಿ. ನಾವು ಕಸಗಳನ್ನ ತಗೊಂಡೋಗಿ ಬೇರೆ ಹಳ್ಳಿಗಳಲ್ಲಿ ಬಿಸಾಕಲ್ಲ. If I become a CM, ಭಾರತದಲ್ಲಿ, ಮೀನ್ ಕರ್ನಾಟಕದಲ್ಲಿ 58 ನ್ಯಾಷನಲ್ ಟೋಲ್ ಗೇಟ್ಸ್ ಇದೆ. We will remove national toll gates. We will enforce our own. ನಾವು ನಮ್ಮದೇ ಆದಂತ ಕಾನೂನುಗಳ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ. ಅದನ್ನು ಫಾಲೋ ಮಾಡಕ್ಕಾಗ್ದಿರ ಖಂಡಿತವಾಗಿ ಅವರೆಲ್ಲ we will ensure national toll gates, national highway toll gates 58 ಇದೆ, state highway toll gates. We will remove all the toll gates. ಜನರು ಯಾವುದೇ ಕಾರಣಕ್ಕೂ ಹಣ ಕೊಟ್ಟು ಟೋಲ್ ಗೇಟ್ಗಳನ್ನ ಕಟ್ಟಿ ಹೋಗ್ಬಾರ್ದು. ಯಾಕಂದ್ರೆ ಆಲ್ರೆಡಿ ನೀವು ಟ್ಯಾಕ್ಸ್ ಕಟ್ಟಿರೋದ್ರಿಂದ ನಿಮ್ಗೆ ಹತ್ರ ಯಾಕೆ ಎರಡೆರಡು ಸತಿ ಲೂಟಿ ಮಾಡಿಸೋದು? ಸರ್ಕಾರದ ಯಾವುದೇ ಸೇವೆಗಳು ಬೇಕು ಅಂದ್ರೆ ನೀವೇನು ಬರೋದ್ ಬೇಕಾಗಿಲ್ಲ. I will make a call center. 2028, I have a dream. ನಿಮ್ಮ ಯಾರ ಮುಖದಲ್ಲೂ, 6 ಕೋಟಿ ಕನ್ನಡಿಗರ ಮುಖದಲ್ಲಿ ನಗುನೇ ಇಲ್ಲ. ಎಲ್ಲ ನಗುನೂ ಯತ್ನಾಳ್ ಅಂತವ್ರು, ರಾಜಕಾರಣಿಗಳಂತವ್ರು, 224 MLA, ಎಂಪಿಗಳು, ರಾಜಕಾರಣಿಗಳು, ಅವ್ರ ಬಕೆಟ್ಗಳು, ಅವ್ರ ಸುತ್ತಮುತ್ತ ಅವ್ರ ಬೇಲಿ ಹಾಕುವಂತವ್ರ ಮುಖದಲ್ಲೇ ಇದೆ. I want to, ಆಮೇಲೆ ಅಧಿಕಾರಿ, ಭ್ರಷ್ಟ ಅಧಿಕಾರಿಗಳ ಮುಖದಲ್ಲಿದೆ, ಅವ್ರ ಕುಟುಂಬದವ್ರ ಮುಖದಲ್ಲಿದೆ. ಆ ನಗುವನ್ನ 6 ಕೋಟಿ ಕನ್ನಡಿಗರ ಮುಖದಲ್ಲಿ ನಾನು ತರಬೇಕು ಅಂತ ಇದ್ದೀನಿ. ಇವತ್ತಿನ ಪರಿಸ್ಥಿತಿ ನಾನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಅಲ್ಲ, ಎಂತದೂ ಅಲ್ಲ, ಬಟ್ ಆದ್ರೂ ಇಷ್ಟು ದೊಡ್ಡ ಬೆಟ್ಟದ ಆಸೆಯನ್ನ ತಲೆಯಲ್ಲಿಟ್ಕೊಂಡು ಅದನ್ನ ವರ್ಕ್ ಮಾಡ್ತಾ ಇದ್ದೀನಿ. I will ensure zero tolerance for corruption. I will ensure zero tolerance for drugs. I will ensure 100% quality education government ಶಾಲೆಗಳಲ್ಲಿ, ಗೌರ್ಮೆಂಟ್ ಕಾಲೇಜುಗಳಲ್ಲಿ ಮಕ್ಕಳಿಗೆ ಸಿಗೋ ತರ ಮಾಡ್ತೀನಿ. We will build colleges, universities. We will build ಪ್ರತಿ ಜಿಲ್ಲೆನಲ್ಲೂ ದೊಡ್ಡ ದೊಡ್ಡ ಆಸ್ಪತ್ರೆಗಳು. ಅದು ನಿಮಗೆ ಬೇಕಾದಂಥದ್ದು. ಆಯುರ್ವೇದ, ಹೋಮಿಯೋಪತಿ ಜೊತೆನಲ್ಲಿ ಇಂಗ್ಲಿಷ್ ಮೆಡಿಸಿನ್ಸ್, ಮೂರ್ ಮೂರು ಟೈಪ್ ಹಾಸ್ಪಿಟಲ್ ಓಪನ್ ಮಾಡಬೇಕು ಅಂತ ಇದೀವಿ. This plan what I have. 5 years ಅಲ್ಲಿ ಇದನ್ನ ಮಾಡಬೇಕು ಅಂತ ಇದೀವಿ. 41,000 ಕೆರೆಗಳನ್ನ ಹೂಳೆತ್ತಬೇಕು ಅಂತ ಇದ್ದೀವಿ. 40 ಲಕ್ಷ ಪಂಪ್ ಸೆಟ್ಗಳಿದೆಯಂತೆ. ಅವ್ರುಗಳಿಗೆ 10 HP solar panels ಮತ್ತೆ ವಿಂಡ್ ಮಿಲ್ಗಳನ್ನ 90% ಸಬ್ಸಿಡಿ, 90% ಸರ್ಕಾರ ಕೊಡುತ್ತೆ, 10% ರೈತರಿಗೆ. We will remove ಏನೋ we will ensure Sikkim ರೀತಿನಲ್ಲಿ. Sikkim is a only state with organic manufacturing of products. ಅಲ್ಲಿ ಆಸ್ಪತ್ರೆಗಳಿಲ್ಲ, ಕಾಯಿಲೆಗಳಿಲ್ಲ, ಜನ ತುಂಬಾ ಚೆನ್ನಾಗಿದ್ದಾರೆ. ಸಿಕ್ಕಿಂ ಮಾಡೆಲ್ ಅನ್ನ ಕರ್ನಾಟಕದ ಫಾರ್ಮರ್ಸ್ಗೆ ಬೆಳೆ ಬೆಳೆಯಲಿಕ್ಕೆ we will ensure GKVK ಅಂತ ಇನ್ಸ್ಟಿಟ್ಯೂಟ್ಗಳು ಫಾರ್ಮರ್ಸ್ಗೆ ಪ್ರಿಕಾಷನರಿ ಮೆಥಡ್ಸ್ ಅಲ್ಲಿ ಸೈಂಟಿಫಿಕಲ್ ಆಗಿ ಅವರಿಗೆ ಲಾಸ್ ಆಗ್ದಿರಾ. ಟೊಮೊಟೊಗಳು ತಗೊಂಬಂದು ಕೋಲಾರದಿಂದ ಸುರಿತಾರೆ. We will open up ಕೋಲಾರದಲ್ಲಿ we will invest to generate organic tomato, ಏನೋ, I think chutney ಫ್ಯಾಕ್ಟರಿಗಳನ್ನ open ಮಾಡ್ತೀವಿ. ಜನ ಸುರಿಯೋದ್ ಬದಲು ತಗೊಂಡೋಗಿ ಮಾರಾಟ ಮಾಡಲಿ. We will ensure minimum price for ಏನೋ farmers. We will ensure 100% dedicated ನಮ್ಮ ಮಣ್ಣಲ್ಲಿ ತಯಾರಾದ ನೀರು ಮತ್ತೆ ಆಮೇಲೆ ಬೆಳೆಯನ್ನ ಜನರಿಗೆ ಮಾಡಕ್ಕೋಸ್ಕರ ಏನ್ ಬೇಕೋ ಅದನ್ನ ಮಾಡ್ತೀವಿ. We will stop land acquisition. ಬೇಕಾ ಇವತ್ತಿನ ಮಾರುಕಟ್ಟೆ ಬೆಲೆನಲ್ಲಿ ಅವಶ್ಯಕತೆ ಇದ್ರೆ ಮಾತ್ರ. ಕೆಡಿಬಿ ಅಂತ ಏನೋ, ಕೆಡಿಬಿ ಅಂತ ಲ್ಯಾಂಡ್ ಅಕ್ವೈರ್ ಮಾಡ್ಕೊಳೋದು, ಯಾರೋ ರೀನಾ ರಾಯ್ ಅಂತವ್ರಿಗೆ ಹತ್ತತ್ತು ಎಕರೆ ಕೊಡೋದು ಮಾಫಿಯಾಗಳು ನಡ್ಸಕ್ಕೋಸ್ಕರ. ಅವಶ್ಯಕತೆ ಇದ್ರೆ ಮಾತ್ರ ಫ್ಯಾಕ್ಟರೈಸೇಷನ್, ಅದು ಜೆನ್ಯೂನ್ ಇದ್ರೆ ಮಾತ್ರ. ಅದರಲ್ಲೂ ಅಷ್ಟೇ 50% ಸ್ಟೇಕ್ಸ್ ನಮ್ಮ ರೈತರು ಕೊಡಬೇಕಾಗತ್ತೆ. ಏರ್ಪೋರ್ಟ್ ಮಾಡ್ತೀರಾ, ಅದರಲ್ಲಿ 50% ಬರೋಂತ ಲಾಭನ ಲ್ಯಾಂಡ್ ಓನರ್ಸ್ ಕೊಡಿ, ಮಾರ್ಕೆಟ್ ಪ್ರೈಸ್ ಕೊಟ್ಟು. We will ensure ನಮ್ಮ ದೇಶದ ರೈತರು, ನಮ್ಮ ರಾಜ್ಯದ ರೈತರು ಶ್ರೀಮಂತರಾಗಬೇಕು. ಅವ್ರ ಜೋಬಲ್ಲ, they should run in BMW. ಸಾಮಾನ್ಯ ಜನರ ಏನೋ ಜೇಬಲ್ಲಿ, ಅಕೌಂಟ್ ಅಲ್ಲಿ, ಮುಖದಲ್ಲಿ ದುಡ್ಡಿರ್ಬೇಕು. ಆ ದುಡ್ಡಿದಾಗ ನಗು ಬರ್ತದೆ. ಮಕ್ಕಳಿದ ತಕ್ಷಣ ಅಯ್ಯೋ, 2 ಲಕ್ಷ 3 ಲಕ್ಷ ಫೀಸ್ ಕಟ್ಟಬೇಕು, ನಾನು ಮಕ್ಳಿರೋದು ಬೇಡ ಅಂತಂತಾರೆ. ಮಕ್ಕಳು ನೀವಿರ್ರಿ, ನಮ್ಮ ಸರ್ಕಾರ ಅವ್ರಿಗೆ ಎಜುಕೇಶನ್ ಕೊಡುತ್ತೆ, ಅವ್ರಿಗೆ ಆರೋಗ್ಯ ಕೊಡುತ್ತೆ, ಅವ್ರ ಭವಿಷ್ಯ ನಿರ್ಮಾಣ ಮಾಡುತ್ತೆ. Be free to liberate children. We welcome it. ತುಂಬಾ ಮಾಡಬೇಕು ಅಂತ ಇದೆ. ಕಾಲ್ ಸೆಂಟರ್ ಯಾವ ರೀತಿ emergency law and order problem ಆದ್ರೆ ನೀವು ಪೊಲೀಸ್ ಫೋನ್ ಮಾಡ್ತೀರಾ, ನಿಮ್ಗೆ ಬರ್ತ್ ಸರ್ಟಿಫಿಕೇಟ್ ಬೇಕಾ, ಡೆತ್ ಸರ್ಟಿಫಿಕೇಟ್ ಬೇಕಾ, DL ಬೇಕಾ, ಏನೇ ಬೇಕಾದ್ರೂ ಒಂದು 500 ಅಂಡರ್ ಸೆಕ್ರೆಟರಿನ ಅಪಾಯಿಂಟ್ ಮಾಡಿ we will run a government call center if I become a CM, and definitely I become a CM. ಅಷ್ಟು ಕಾನ್ಫಿಡೆನ್ಸ್ ನನಗೆ. ಯಾಕಂದ್ರೆ ನೀವೆಲ್ಲ ನಂಗೆ ವೋಟ್ ಮಾಡ್ತೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಪಾರ್ಟಿ ತಾನೇ, ತಗೊಂಬರ್ತೀನಿ, ತಲೆ ಕೆಡ್ಸ್ಕೊಂಬೇಡಿ. ಸಾಮಾನ್ಯ ಜನ, ರೈತರಿಗೆ, ಅಲ್ಲಿ ಓಡಾಡ್ತಾರಂತ ಹೆಣ್ಮಕ್ಳು, ಗಂಡ್ ಮಕ್ಳು, ಆಯ್ತಾ, ಸ್ವಲ್ಪ ಜೋರಾಗಿ ಮಾತಾಡು, ಎಲ್ಲರಿಗೂ ಒಂದು ಟಿಕೆಟ್ ಕೊಡೋಣ, ಗೆದ್ಕೊಂಬನ್ನಿ. ಕೈಲಾದಂತ ಸಹಾಯನೂ ಕೂಡ ನಾನು ಮಾಡಿಸ್ತೀನಿ, ಫಂಡಿಂಗ್ ಕೂಡ ಮಾಡಿಸ್ತೀನಿ. I want good people, legitimate people, non corrupt people to participate and become a MLA and MP. That's my mission. ಅಲ್ರಿ, ಕರ್ನಾಟಕದಲ್ಲಿರೋ ಜನರುಗಳಿಗೆ ಮುಖದಲ್ಲಿ ನಗು ತರಬೇಕು. ಮಿಷನ್ ಸ್ಮೈಲ್ ಕರ್ನಾಟಕಕ್ಕೆ ತಪ್ಪಾ? ಭ್ರಷ್ಟಾಚಾರ ಮುಕ್ತ ಸಮಾಜ ತಪ್ಪಾ? ನಾರ್ಕೋಟಿಕ್ಸ್ ಡ್ರಗ್ಸ್ ಮುಕ್ತ ಸಮಾಜ ತಪ್ಪಾ? ನೀವು ಮಕ್ಕಳು ಎಷ್ಟು ಜನ ಎತ್ಕೊಳ್ಳಿ, ಎಜುಕೇಶನ್ ಫ್ರೀ ಕೊಡ್ತೀವಿ ನಾವು, ಮತ್ತೆ ಹೆಲ್ತ್ ಫ್ರೀ ಕೊಡ್ತೀವಿ. ಯಾವ್ದು ಆಸ್ಪತ್ರೆಗೆ ಹೋದ್ರು ನಿಮ್ಗೆ ಫ್ರೀ. ಎತ್ಕೊಳ್ಳಿ ಮಕ್ಕಳನ್ನ, ಏನ್ ತಪ್ಪೇನಿದೆ? ಮಕ್ಕಳು ಮಾಡ್ಕೊಳಕ್ಕೂ ಟೆನ್ಷನ್ ತಗೊಂಬೇಕಾ? ಮಾಡ್ಕೊಳ್ಳಿ, ಏನ್ ತಪ್ಪೇನಿಲ್ಲ. This is my mission. ಹಾಗಾಗಿ ಏನಾಗುತ್ತೆ, you will be the deciding factor. ನೀವು ಕಟ್ಟೋ, ನೀವು ದುಡಿಯುವಂತ ಎಲ್ಲಾ ದುಡ್ಡನ್ನ ಸರ್ಕಾರಗಳು, ಎರಡೂ ಸರ್ಕಾರಗಳು ಒಂದು 60-70% ತಿಂದಾಕ್ಬಿಡ್ತವೆ ಟ್ಯಾಕ್ಸ್ ರೂಪದಲ್ಲಿ. ಉಳಿಯೋದು 30%. ಅದ್ರಲ್ಲಿ ಭವಿಷ್ಯ ಹೆಂಗ್ ಮಾಡಕ್ಕಾಗತ್ತೆ? ಯಾವ ದುಡ್ಡು ರಾಜಕಾರಣಿಗಳ ಹತ್ರ ಇದೆ, ಯಾವ ದುಡ್ಡು ಭ್ರಷ್ಟ ಅಧಿಕಾರಿಗಳ ಹತ್ರ ಇದೆ, ಯಾವ ದುಡ್ಡು